ನಮಸ್ಕಾರ. ನಮ್ಮ ಧನುರ್ಮಾಸ ಸತ್ಸಂಗದ 23ನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೇ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತ ಸಾದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನ. ಶ್ರೀರಾಮ ಹಾಗೂ ಆಚಾರ್ಯರ ಚರಣಗಳಲ್ಲಿ ವಂದಿಸ್ತಾ ಇವತ್ತಿನ ವಿಷಯ ತಗೊಳ್ಳೋಣ. ನಾವು ನಿನ್ನೆ ನೋಡಿದ್ವಿ ಹೇಗೆ ಭರತ ರಾಮನ ಪಾದುಕೆಗಳನ್ನ ತಗೊಂಡ್ ಬಂದು ನಂದಿ ಗ್ರಾಮದಲ್ಲಿ ಆ ಪಾದುಕಾ ಪಟ್ಟಾಭಿಷೇಕ ಮಾಡಿ ಅಲ್ಲಿಂದ ಅವನು ರಾಮನ ಪ್ರತಿನಿಧಿಯಾಗಿ ರಾಜ್ಯವನ್ನ ಆಳ್ತಾ ಇದ್ದ. ಈ ಕಡೆ ನೋಡಿದ್ರೆ ರಾಮ, ಸೀತೆ, ಲಕ್ಷ್ಮಣ ಅವ್ರು ಚಿತ್ರಕೂಟದಲ್ಲಿದ್ರಲ್ವಾ. ಈಗ ರಾಮನಿಗೆ ಅನ್ಸುತ್ತೆ, ನಾವು ಇಲ್ಲಿರೋದು ಎಲ್ರಿಗೂ ಗೊತ್ತಾಗೋಗಿದೆ, ಇಲ್ಲಿ ಜನ ಬಂದು ಓಡಾಡಕ್ ಶುರು ಮಾಡಿದ್ರೆ, ನಮ್ಮನ್ನ ನೋಡ್ಬೇಕು ಭೇಟಿ ಆಗ್ಬೇಕು ಅಂತ ಜನ ಬರಕ್ ಶುರು ಆದ್ರೆ ಇಲ್ಲಿರೋ ಋಷಿಗಳಿಗೆಲ್ಲ ತೊಂದರೆ ಆಗುತ್ತೆ. ಸೊ ನಾವ್ ಇನ್ನೊಂದ್ ಸ್ವಲ್ಪ ದೂರ ಹೋಗೋಣ ಇಲ್ಲಿಂದ ಅಂತ ಅವ್ರನ್ನ ಒಂದು ಡಿಸೈಡ್ ಮಾಡ್ಕೊಂಡು ಇನ್ನ ಮುಂದೆ ಹೋಗ್ತಾರೆ. ಚಿತ್ರಕೂಟದಿಂದ ಮುಂದೆ ಹೋಗ್ತಾ ಇದ್ದಂಗೆ ಅವ್ರಿಗೆ ಅತ್ರಿ ಋಷಿಯ ಆಶ್ರಮ ಸಿಗುತ್ತೆ. ಅಲ್ಲಿ ಹೋಗ್ತಾರೆ. ಅತ್ರಿ ಋಷಿ ಮತ್ತು ಅನಸೂಯಾದೇವಿ ಅವರ ಪತ್ನಿ ಅವ್ರಿಗೆ ವಂದನೆಗಳನ್ನ ತಿಳಿಸ್ಕೊಂಡು ಅಲ್ಲಿ ಅವ್ರ ಹತ್ರ ಮಾತಾಡಿ ಅವ್ರ ಆಶೀರ್ವಾದ ತಗೊಳಕ್ಕೆ ಅಂತ ಹೋಗ್ತಾರೆ. ಅಲ್ಲಿ ಅವ್ರು ಬಂದಿದ್ ಕೂಡ್ಲೆ ಅತ್ರಿ ಋಷಿ ಅವ್ರನ್ನ ತುಂಬಾ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಸ್ವಾಗತ ಮಾಡಿ ಆಮೇಲೆ ಅತ್ರಿ ಋಷಿ ಈ ಅನಸೂಯ ಬಗ್ಗೆ ಹೇಳ್ತಾರೆ. ಅನಸೂಯ ದೇವಿ ಅನ್ನೋಳು ದೊಡ್ಡ ಪ್ರತಿವ್ರತೆ. ನಮ್ಗೆ ಆ ಕಥೆನೂ ಗೊತ್ತಿರ್ಬೋದಲ್ಲ. ಒಂದ್ಸರಿ ಇವ್ರ ಪಾತಿವ್ರತ್ಯ ಹೇಗಿದೆ ಅಂತ ಟೆಸ್ಟ್ ಮಾಡಕ್ಕಂತ, ಅದೊಂದ್ ಪರೀಕ್ಷೆ ತರ ಮಾಡಕ್ಕೆ ದೇವಿಯರು ಒಂದು ಪ್ಲಾನ್ ಮಾಡ್ತಾರೆ. ಏನಂದ್ರೆ ಅವರು ಅವರ ದೇವರು, ಅವರ ಪತಿಗಳು ಬ್ರಹ್ಮ, ವಿಷ್ಣು ಮತ್ತು ಶಿವ ಇವರನ್ನ ಹೇಳ್ತಾರೆ, ನೀವು ಹೋಗಿ ಈ ಅನಸೂಯ ಎಲ್ರೂ ಅವಳು ದೊಡ್ಡ ಪತಿವ್ರತೆ ಅಂತ ಹೇಳ್ತಾರಲ್ಲ, ನೀವಲ್ಲಿ ಹೋಗ್ಬಿಟ್ಟು ನೀವು ಪರೀಕ್ಷೆ ಮಾಡಿ ನೋಡ್ಬೇಕು, ನಿಜವಾಗ್ಲೂ ಅವಳ ಆ ತರ ಇದ್ದಾಳ ಅಂತ ನೀವು ಪರೀಕ್ಷೆ ಮಾಡ್ಬೇಕು ಅಂತ ಹೇಳಿ ಕಳಿಸ್ತಾರೆ. ಆ ದೇವತೆಗಳು ಅಲ್ಲಿ ಬರ್ತಾರೆ. ಅಲ್ಲಿ ಅವ್ರು ಬಂದಾಗ ಅನಸೂಯ ಅವ್ರನ್ನ ಸತ್ಕಾರ ಮಾಡಿ ಎಲ್ಲ, ಏನ್ ನಾನ್ ನಿಮ್ಗೆ ಯಾವ ರೀತಿ ನಿಮ್ಗೆ ಆತಿಥ್ಯ ಮಾಡ್ಬೇಕು, ಏನ್ ನಿಮ್ಗೆ ಬೇಕು ಕೇಳಿ ಅಂತಾಳೆ. ಆಗ ಅವ್ರು ಹೇಳ್ತಾರೆ, ನಮ್ಗೆ ನೀನು ನಗ್ನವಾಗಿ ಊಟ ಬಡಿಸ್ಬೇಕು ಅಂತ. So this is the test ಅವಳಿಗೆ, ಅನಸೂಯೆಗೆ. ಯಾರೇ ಒಂದು ಪತಿವ್ರತೆ ಸ್ತ್ರೀ ಆಗಿರೋಳು ಬೇರೆ ಗಂಡಸರ ಮುಂದೆ ಆ ತರ ನಗ್ನವಾಗಿ ಬರಲ್ಲ ಅಲ್ವಾ? ಆ ತರ ಮಾಡಿದ್ರೆ ಅವ್ರ ಪತಿವ್ರತೆ ಇಲ್ಲ ಅಂತ ಅರ್ಥ ಆಗುತ್ತೆ. ಆದ್ರೆ ಅದನ್ ಮಾಡ್ಲಿಲ್ಲ ಅಂದ್ರೆ ಇವಾಗ ಇವ್ರು ಅತಿಥಿಗಳು, ಮತ್ ನಾವು ಅತಿಥಿ ದೇವೋಭವ ಅಂತ ಹೇಳ್ತೀವಿ. ಸೊ ಅದೊಂಥರ ಇವಾಗ ಧರ್ಮ ಸಂಕಟ ಆಗಿದೆ ಅನಸೂಯೆಗೆ. ಆಗ ಅವಳೇನ್ ಮಾಡ್ತಾಳೆ, ಅವಳ ಪಾತಿವ್ರತ್ಯ ಎಷ್ಟಿರುತ್ತೆ ಅಂದ್ರೆ ಆ ಶಕ್ತಿಯಿಂದ, ಆ ಬಲದಿಂದ ಅವಳು ಈ ಮೂರು ಇವ್ರು ಋಷಿ ವೇಷದಲ್ಲಿ ಬಂದಿದಾರಲ್ಲ ದೇವತೆಗಳು, ಅವ್ರ ಮೇಲೆ ತೀರ್ಥ ಸಿಂಪಡಿಸ್ಬಿಟ್ಟು ಅವಳ ತಪೋಬಲದಿಂದ ಅವರನ್ನ ಚಿಕ್ಕ ಮಕ್ಕಳಾಗಿ ಮಾಡ್ಬಿಡ್ತಾಳೆ. ಆಗ ಆ ಮಗುಗೆ ಊಟ ಬಡಿಸೋ ತರ ನಗ್ನವಾಗಿ ಅವಳು ಮಾಡ್ತಾಳೆ. ಆ ಮೂರ್ ಮಕ್ಕಳೇನೆ ನಮಗ್ ಗೊತ್ತಿದೆ, ಅವರು ಒಂದಾಗಿ ನಾವು ದತ್ತಾತ್ರೇಯ ಅಂತ ಆ ದೇವತೆಗೆ ಹೆಸರು ಹೇಳ್ತೀವಿ. ಸೊ ಅಷ್ಟು ಪಾತಿವ್ರತ್ಯ ಈ ಅನಸೂಯದು. ಅದನ್ನ ಅತ್ರಿ ಋಷಿಗಳು ಹೇಳ್ತಾರೆ ಇವ್ರಿಗೆ. ರಾಮ, ಸೀತಾ, ಲಕ್ಷ್ಮಣ ಅಲ್ಲಿ ಬಂದಿದ್ದಾರೆ, ಅವ್ರಿಗೆ ಇದೆಲ್ಲ ಹೇಳ್ತಾರೆ. ಆಮೇಲೆ ಇನ್ನ ಮುಂದೆ ಹೇಳ್ತಾರೆ, ಯಾವ್ದೋ ಒಂದ್ ಸಮಯದಲ್ಲಿ ಅಲ್ಲಿ ತುಂಬಾ ವರ್ಷ ಮಳೆ ಬರ್ದೆ ನೀರಿಲ್ದೆ ತುಂಬಾ ಕಷ್ಟದಲ್ಲಿ ಅಲ್ಲಿ ಜನ ಇದ್ದಾಗ ಈ ಅನಸೂಯೆ ಅವಳ ತಪೋಬಲದಿಂದ ಅಲ್ಲಿ ಗಂಗೆಯ ನೀರೇ ಅಲ್ಲಿ ಬಂದು ಮಂದಾಕಿನಿ ನದಿ ತರ ಓಡೋ ತರ ಮಾಡಿಸ್ತಾಳೆ. ಮತ್ತೆ ಅಲ್ಲಿ ಎಷ್ಟೊಂದು ಕಾಯಿ ತರಕಾರಿ ಇದನ್ನೆಲ್ಲ ಅವಳಲ್ಲಿ ನಿರ್ಮಾಣ ಮಾಡ್ತಾಳೆ ಅವಳ ಬಲದಿಂದ, ಸೊ that ಜನಕ್ಕೆ ತೊಂದರೆ ಆಗ್ಬಾರ್ದು ಅಂತ. ಅಷ್ಟು ಅವಳ ಬಲ ಇದೆ, ಅವಳಿಗೆ ತಪೋಬಲ ಇದೆ. ಸರಿ, ಅತ್ರಿ ಋಷಿ ಜೊತೆ ರಾಮ ಮತ್ತು ಲಕ್ಷ್ಮಣ ಮಾತಾಡ್ತಾ ಕೂತಿರ್ತಾರೆ. ಅವರಿಂದ ಏನೋ ಆದೇಶ ತಗೊಂಡು ಏನೋ ಜ್ಞಾನ ಪಡಿಯಕ್ಕೆ ಅಂತ ಅವ್ರು ಮಾತಾಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅನಸೂಯೆ ಹತ್ರ ಹೋಗು ನೀನು ಮಾತಾಡು ಅಂತ ಸೀತೆಗೆ ಹೇಳ್ತಾರೆ. ಸೀತೆ ಹೋದಾಗ ಅನಸೂಯ ದೇವಿ ಅವಳನ್ನ ಕೇಳ್ತಾಳೆ, ನಿನ್ ಮದ್ವೆ ಹೇಗಾಯ್ತು, ನನ್ಗೆ ಅದೆಲ್ಲ ಕೇಳಿಸ್ಕೋಬೇಕು, ನಂಗೆ ತುಂಬಾ ಅದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ. ಸೊ ಆ ಸಮಯದಲ್ಲಿ ಸೀತೆ ಎಲ್ಲ ಡೀಟೇಲ್ ಆಗಿ ಹೇಳ್ತಾಳೆ. ಆಕ್ಚುಲಿ ವಾಲ್ಮೀಕಿ ರಾಮಾಯಣದಲ್ಲಿ ಆ ಆಕ್ಚುಯಲ್ ಆಗಿ ಮದ್ವೆ ನಡೆದಿದ್ದ ಸಮಯದಲ್ಲಿ ಅಷ್ಟು ಅದನ್ನ ವಾಲ್ಮೀಕಿ ಋಷಿಗಳು ವರ್ಣನೆ ಮಾಡಿಲ್ಲ. ಆದ್ರೆ ಇಲ್ಲಿ ಅನಸೂಯೆಗೆ ಹೇಳ್ತಾ ಇರ್ಬೇಕಾದ್ರೆ ಅದನ್ನ ಡೀಟೇಲ್ ಆಗಿ ಸೀತೆ ಎಲ್ಲವನ್ನು ಹೇಳ್ತಾಳೆ. ಯಾವ ತರ ಆಯ್ತು, ಹೇಗೆ ರಾಮ ಅಲ್ಲಿ ಬಂದಿದ್ದು, ಆ ಬಾಣ ಧನುಷ್ಯವನ್ನ ಒಡೆದಿದ್ದು, ಆಮೇಲೆ ಹೇಗೆ ಸ್ವಯಂವರ ತರ ಅವಳನ್ನ ಕೊಟ್ಟಿದ್ದು, ಅವ್ರಿಗೆ ಮದ್ವೆ ಮಾಡಿದ್ದು, ಅದೆಲ್ಲ ಅವಳು ಡೀಟೇಲ್ ಆಗಿ ಹೇಳ್ತಾಳೆ ಇಲ್ಲಿ. ಅದೆಲ್ಲ ಮಾತಾಡ್ತಾ ಇರುವಾಗ ಅನಸೂಯೆ ಎಷ್ಟೊಂದು ಬೋಧನೆ ಮಾಡ್ತಾಳೆ ಸೀತೆಗೆ. ನನಗ್ ಗೊತ್ತು ನಿನಗೆ ಆಲ್ರೆಡಿ ಈ ಗುಣಗಳಿದೆ, ಆದ್ರೆ ಯಾವ ರೀತಿ ಒಂದು ಒಳ್ಳೆ ಪತ್ನಿ ಅನ್ನೋಳು ಹೇಗಿರ್ಬೇಕು, ನನಗೆ ತುಂಬಾ ಸಂತೋಷ ಆಯ್ತು, ರಾಮನಿಗೆ ಕಷ್ಟದ ಕಾಲ ಬಂದ್ರೂನು ನೀನ್ ಅವರನ್ನ ಜೊತೆ ಬಿಟ್ಟಿಲ್ಲ, ನೀನು ಬಂದಿದ್ಯಾ ಕಾಡಿಗೆ, ಇದು ತುಂಬಾ ಒಳ್ಳೇದು ಅಂತ ಎಲ್ಲ ಈ ತರ ಮಾತಾಡ್ತಾರೆ. ಆಮೇಲೆ ಸೀತೆಯ ಗುಣಗಳನ್ನು ನೋಡಿ ಅನಸೂಯ ದೇವಿಗೆ ಬಹಳಷ್ಟು ಖುಷಿಯಾಗಿ ಅವರು ಅವಳಿಗೆ ದಿವ್ಯವಾದ ಕೆಲವು ವಸ್ತುಗಳನ್ನು ಕೊಡ್ತಾರೆ. ಇದ್ ನೀನ್ ಇಟ್ಕೋ, ಇದ್ ನಿನಗೆ ಉಪಯೋಗ ಆಗುತ್ತೆ ಅಂತ. ಏನೇನ್ ಕೊಡ್ತಾರೆ? ಒಂದು ಮಾಲೆ, ಹೂವಿನ ಮಾಲೆ ಒಂದ್ ಕೊಡ್ತಾರೆ. ಆಮೇಲೆ ಬಟ್ಟೆ, ವಸ್ತ್ರ ಒಂದ್ ಕೊಡ್ತಾರೆ. ಆಮೇಲೆ ಆಭರಣಗಳನ್ನ ಕೊಡ್ತಾರೆ. ಆಮೇಲೆ ಒಂದು ಲೇಪ ತರ, ಕ್ರೀಮ್ ತರ ಬಾಡಿ ಎಲ್ಲ ಕಡೆ ಹಚ್ಕೊಳ್ತಾರೆ, ಅದಕ್ಕೆ ಒಂದ್ ಒಳ್ಳೆ ಸುಗಂಧಿತವಾದ ಲೇಪ ಒಂದ್ ಕೊಡ್ತಾರೆ. ಆಮೇಲೆ ಹೇಳ್ತಾರೆ, ಇದು ನೀನ್ ನಿನ್ನ ಹತ್ರ ಇಟ್ಕೋ, ಇದ್ ನೀನ್ ಯಾವಾಗ ಹಾಕೊಂಡ್ರು ಯಾವಾಗ ಇದನ್ನ ಉಪಯೋಗಿಸಿದ್ರು ಇದು ಹಳೇದಾಗೋದೇ ಇಲ್ಲ. ಸಾಮಾನ್ಯವಾಗಿ ನಾವು ನೋಡಿದೀವಿ, ನಮ್ ವಸ್ತ್ರಗಳೆಲ್ಲ ಕೆಲವು ವರ್ಷ ಆದ್ಮೇಲೆ ಅದು ಹಳೇದಾಗುತ್ತೆ. ಹೂವಿನ ಮಾಲೆ ಏನು ಸ್ವಲ್ಪ ಗಂಟೆಗಟ್ಲೆ ಅಷ್ಟೇ, ಅದಾದ್ಮೇಲೆ ಅದು ಇದಾಗ್ಬಿಡುತ್ತೆ, ಬಾಡ್ ಹೋಗ್ಬಿಡುತ್ತೆ ಹೂವ. ಈ ತರ ಇರುವಾಗ ಇದು ಅನಸೂಯೆ ಕೊಟ್ಟಿರೋದು ದಿವ್ಯವಾದ ವಸ್ತುಗಳು. ಇದು ಆಮೇಲೆ ನಾವು ಮುಂದೆ ನೋಡ್ತೀವಿ ಹೇಗೆ ಇದು ಸೀತೆಗೆ ಆಮೇಲೆ ಮುಂದೆ ಉಪಯೋಗ ಆಯ್ತು ಅಂತ. ಇದೆಲ್ಲ ಕೊಟ್ಬಿಟ್ಟು ಆಮೇಲೆ ಇವರು ಅಲ್ಲಿಂದ ಹೊರಡ್ತಾರೆ. ಆ ಆಶ್ರಮದಿಂದ ಮೂರು ಜನ ಹೊರಡ್ತಾರೆ. ನೆಕ್ಸ್ಟ್ ಅವ್ರು ಹೋಗೋದು ಒಂದು ಅರಣ್ಯ, ಅದು ಕಾಡು, ದಂಡಕಾರಣ್ಯ ಅಂತ ಅದಕ್ಕೆ ಹೆಸರು. ದಂಡಕ ಅಂತ ಆ ಅರಣ್ಯಕ್ಕೆ ಹೆಸರು. ಸೊ ಅಲ್ಲಿ ಒಳಗ್ ಹೋದಾಗ ತಕ್ಷಣನೇ ಒಂದು ರಾಕ್ಷಸ ಅಲ್ಲಿ ಬರ್ತಾನೆ. ರಾಕ್ಷಸ ರೂಪದಲ್ಲಿ ಒಂದು ಘೋರವಾದ ಒಂದು ರೂಪ ಇಟ್ಕೊಂಡು, ಅವನ ಹೆಸರು ವಿರಾಧ ಅಂತ. ಆ ವಿರಾಧ ಬಂದ್ಬಿಟ್ಟು ಇವ್ರ ಮೂರು ಜನರನ್ನು ನೋಡಿ ಕೂಡ್ಲೆ ಸೀತೆಯನ್ನ ಕಿತ್ಕೊಂಡ್ಬಿಡ್ತಾನೆ ಅವರಿಂದ. ಸೀತೆನ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ನಾನು ಇವಳನ್ನ ತಗೊಂಡ್ ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ರಾಮ ಮತ್ತು ಲಕ್ಷ್ಮಣ ಅವನ ಜೊತೆ ಯುದ್ಧ ಮಾಡ್ತಾರೆ. ಆ ಯುದ್ಧ ಮಾಡ್ಬೇಕಾದ್ರೆ ಈ ವಿರಾಧ ಏನ್ ಮಾಡ್ತಾನೆ, ಸೀತೆನ ಪಕ್ಕಕ್ಕೆಲ್ಲೋ ಇಡ್ತಾನೆ ಅಲ್ಲೊಂದ್ ಜಾಗದಲ್ಲಿ. ಇವ್ರ ಹತ್ರ ಜಗಳ ಆಡ್ಬಿಟ್ಟು ಈ ಯುದ್ಧ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಅವಳನ್ನ ನೋಡ್ಕೊಳ್ಳೋಣ ಅಂತ ಅಲ್ಲಿ ಪಕ್ಕಕ್ಕೆ ಸೈಡಲ್ಲಿ ಎಲ್ಲೋ ದೂರ ಇಟ್ಬಿಡ್ತಾನೆ. ಇವರಿಬ್ರು ರಾಮ ಲಕ್ಷ್ಮಣ ತುಂಬಾನೇ ಘೋರವಾಗಿ ನಡೆಯುತ್ತೆ ಅವರಲ್ಲಿ ಒಂದು ಫೈಟಿಂಗು. ಆದ್ರೆ ಏನ್ ಮಾಡಿದ್ರು ಅವನನ್ನ ಸೋಲ್ಸಕ್ಕಾಗಲ್ಲ ಇವ್ರಿಗೆ. ಆಮೇಲೆ ಕಡೆಗೆ ಏನ್ ಡಿಸೈಡ್ ಮಾಡ್ತಾರೆ, ಅವನ ಎರಡು ಕೈಯು ಕತ್ತರಿಸ್ಬಿಡ್ತಾರೆ, ಕಾಲ್ಗಳನ್ನು ಕತ್ತರಿಸ್ಬಿಡ್ತಾರೆ. ಆಗ ಅವನ್ ನೆಲದ ಮೇಲೆ ಬಿದ್ದಿದ್ದಾನೆ. ಆವಾಗ ರಾಮ ಹೇಳ್ತಾರೆ ಲಕ್ಷ್ಮಣನಿಗೆ, ನನ್ಗನ್ಸುತ್ತೆ ಇವನ್ನ ಬೇರೆ ವಿಧದಲ್ಲಿ ನಾವು ಕೊಲ್ಲೋದ್ ಸಾಧ್ಯ ಇಲ್ಲ, ಇವನನ್ನ ನಾವು ಒಂದು ಹಳ್ಳ ತರ ಮಾಡ್ಬಿಟ್ಟು ಅದ್ರೊಳಗ್ ಹಾಕಿ ಇವನನ್ನ ಅಲ್ಲಿ ಬರಿ ಮಾಡ್ಬಿಡೋಣ, ಅದೇ ಒಂದ್ ಸೊಲ್ಯೂಷನ್ನು ಅಂತ ರಾಮ ಏನ್ ಹೇಳ್ತಾರೆ ಲಕ್ಷ್ಮಣನಿಗೆ ಹೇಳ್ತಾರೆ, ನೀ ಇಲ್ಲೊಂದು ಹಳ್ಳವನ್ನ ನೀನ್ ಮಾಡು ಇಲ್ಲಿ ಅಂತ ರೆಡಿ ಮಾಡು ಅಂತ ಹೇಳ್ತಾರೆ ದೊಡ್ಡದಾಗಿ. ಯಾಕಂದ್ರೆ ಇವನ್ ರಾಕ್ಷಸ ತುಂಬಾ ದೊಡ್ಡ ಸ್ವರೂಪ ಅಲ್ವಾ ಒಂದು, ಅದಕ್ಕೊಂದು ದೊಡ್ಡ ಹಳ್ಳ ನೀನ್ ಇಲ್ಲಿ ಮಾಡು ಒಂದು ಗುಂಡಿನ ಅಂತ ಹೇಳ್ತಾರೆ. ಲಕ್ಷ್ಮಣ ಅದನ್ನ ಮಾಡ್ತಾ ಇರ್ಬೇಕಾದ್ರೆ ರಾಮ ತನ್ನ ಪಾದವನ್ನ ಈ ವಿರಾಧನ ಕತ್ತ ಮೇಲೆ ಇಡ್ತಾನೆ, ಅವನ್ ಎದ್ದೇಳ್ಬಾರ್ದು ಅನ್ನೋದಕ್ಕೆ. ಆ ಕ್ಷಣ ಯಾವಾಗ ರಾಮನ ಪಾದ ಸ್ಪರ್ಶ ಆಗುತ್ತೋ ಆ ವಿರಾಧನಿಗೆ ಸಡನ್ ಆಗಿ ಅವನ್ಗೆ ಜ್ಞಾನೋದಯ ಆಗುತ್ತೆ. ಆವಾಗ ಅವನು ಹೇಳ್ತಾನೆ, ನೀವು ಪ್ರಭು ರಾಮಚಂದ್ರರು ಅಲ್ವಾ, ನೀವು ಪ್ರಭು ರಾಮಚಂದ್ರ ಅಲ್ವಾ, ದಶರಥನ ಪುತ್ರ ರಾಮ ಅಲ್ವಾ ನೀವು ಅಂತ ಕೇಳ್ತಾನೆ. ಹೌದು ಅಂತಾರೆ ರಾಮ. ಆವಾಗ ಅವನು ಹೇಳ್ತಾನೆ, ನಾನು ಆಕ್ಚುಲಿ ಈ ತರ ರಾಕ್ಷಸ ಅಲ್ಲ, ನಾನು ಗಂಧರ್ವ ಒಬ್ಬ, ನನ್ನ ಹೆಸರು ತುಂಬುರು ಅಂತ. ನಾನ್ ಏನ್ ಮಾಡ್ದೆ, ಸ್ವರ್ಗದಲ್ಲಿದ್ದಾಗ ನನ್ನ ಸ್ವಾಮಿ ಕುಬೇರ ಹೇಳಿದ ಮಾತ್ ಕೇಳ್ದೆ ನಾನು ಅಲ್ಲಿ ರಂಭೆ ಜೊತೆ ಇವ್ರ ಜೊತೆ ಎಂಜಾಯ್ ಮಾಡ್ಕೊಂಡು ಅಪ್ಸರೆಗಳ ಜೊತೆ ಇದ್ದೆ. ಅದಕ್ ಕುಬೇರನಿಗೆ ಕೋಪ ಬಂದು ಅವ್ರು ನನಗೆ ಶಾಪ ಕೊಟ್ರು, ನೀನ್ ಭೂಮಿಗೆ ಹೋಗ್ಬಿಟ್ಟು ಒಂದ್ ರಾಕ್ಷಸನಾಗಿರ್ತೀಯಾ ಅಂತ. ಆವಾಗ ನಾನು ಬೇಡ್ಕೊಂಡೆ ಅವ್ರ ಹತ್ರ, ನನ್ಗೇನು ಶಾಪ ವಿಮೋಚನ ಹೇಗಾಗತ್ತೆ, ಏನಾಗತ್ತೆ ನಂದು ಅಂತ. ಅವಾಗ ಅವ್ರು ನನಗೆ ಹೇಳಿದ್ರು, ಅಲ್ಲಿ ಶ್ರೀಮನ್ ನಾರಾಯಣನೇ ಬರ್ತಾರೆ ಅವತಾರ ತಾಳಿ, ರಾಮ ಅಂತ ದಶರಥ ಪುತ್ರನಾಗಿ ಬರ್ತಾರೆ. ಆ ದಶರಥ ಪುತ್ರ ಯಾವಾಗ ಬಂದ್ ನಿನ್ನ ನಿನ್ ಜೊತೆ ಯುದ್ಧ ಮಾಡ್ತಾನೋ ಆಗ ನಿನಗ್ ಮೋಕ್ಷ ಸಿಗುತ್ತೆ, ನಿನಗೆ ಈ ಶಾಪ ವಿಮೋಚನ ಸಿಗುತ್ತೆ ಅಂತ ಹೇಳಿದ್ರು. ಈಗ ನನ್ಗೆ ಅರ್ಥ ಆಯ್ತು. ಸೊ ನೀವ್ ಇದನ್ ಮಾಡ್ತಾ ಇರೋದು ಸರಿನೇ, ನನಗೆ ಇವಾಗ ಶಾಪ ವಿಮೋಚನ ನಿಮ್ಮಿಂದಾನೇ ಆಗತ್ತೆ ಅಂತ ಅವ್ನ್ ಸಂತೋಷ ಪಡ್ತಾನೆ. ಸೊ ಆ ಪ್ಲಾನ್ ಮಾಡಿದ ತರ ಆ ಗುಂಡಿ ಒಳಗೆ ಇವನನ್ನ ಹಾಕ್ಬಿಟ್ಟು ಎಲ್ಲ ಮಣ್ಣೆಲ್ಲ ಹಾಕಿ ಕವರ್ ಮಾಡ್ಬಿಟ್ಟು ಇವ್ರ ಮುಂದೆ ಹೋಗ್ತಾರೆ. ಸೀತೆನೂ ಕರ್ಕೊಂಡು ಅವ್ರ ಮುಂದೆ ಹೋಗ್ತಾರೆ. ಆ ವಿರಾಧನಿಗೆ ಶಾಪ ವಿಮೋಚನ ಆಗಿ ಅವನ್ ತುಂಬುರು ಆಗ್ಬಿಟ್ಟು ಅವನ್ ಪುನಃ ಸ್ವರ್ಗಕ್ಕೆ ಹೋಗ್ತಾನೆ. ಸರಿ, ಇವ್ರು ಮೂರು ಜನ ಇಲ್ಲಿಂದ ಹೊರಡ್ತಾರೆ. ಮುಂದೆ ಇನ್ನ ಹೋಗಿ ಶರಭಂಗ ಋಷಿಗಳ ಆಶ್ರಮಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ಅವ್ರು ಇನ್ನೇನ್ ಅಲ್ಲಿ ತಲುಪಬೇಕು ಅನ್ನೋ ಸಮಯದಲ್ಲಿ ರಾಮ ನೋಡ್ತಾನೆ, ಅಲ್ಲಿ ಒಂದು ದಿವ್ಯವಾದ ಒಂದು ರಥ ಬಂದಿದೆ. ರಾಮ ನೋಡ್ತಾನೆ, ಯಾರಿದು ಈ ರಥದಲ್ಲಿ ಬಂದಿರೋದು ಇಲ್ಲಿ ಋಷಿ ಆಶ್ರಮಕ್ಕೆ ಅಂತ ನೋಡಿದ್ರೆ ಸಾಕ್ಷಾತ್ ಇಂದ್ರಾನೇ ಬಂದಿದ್ದಾನೆ. ಇಂದ್ರ ಅಂದ್ರೆ ಎಲ್ಲ ದೇವತೆಗಳಿಗೂ ರಾಜ, ಸ್ವರ್ಗದಲ್ಲಿ ರಾಜ ಆಗಿರೋದು ಇಂದ್ರ ಅಲ್ವಾ. ಸೊ ನೋಡಿದ್ರು ರಾಮನಿಗೆ ಗೊತ್ತಾಗುತ್ತೆ ಇದು ಇಂದ್ರ ಅಂತ. ಆದ್ರೆ ಅಲ್ಲಿ ಒಳಗ್ ಹೋಗಲ್ಲ ರಾಮ. ರಾಮ ಹೇಳ್ತಾನೆ ಲಕ್ಷ್ಮಣ ಮತ್ತು ಸೀತೆಗೆ, ನಾವಿಲ್ಲೇ ಕಾಯ್ಕೊಂಡಿರೋಣ, ಅವ್ರು ಯಾರೋ ಬಂದಿದ್ದಾರೆ ಅಂತಾರೆ. ಅವ್ರು ಇಂದ್ರ ಅಂತಾನೂ ಹೇಳಲ್ಲ, ಯಾರೋ ಬಂದಿದ್ದಾರೆ ಋಷಿ ಆಶ್ರಮಕ್ಕೆ, ಅವ್ರು ಹೊರಟು ಬಿಡ್ಲಿ, ಆಮೇಲೆ ನಾವು ಹೋಗೋಣ ಋಷಿ ಹತ್ರ ಅಂತ. ಸೊ ಹಂಗೆ ಕಾಯ್ಕೊಂಡು ಇಂದ್ರ ಅಲ್ಲಿ ಒಳಗ್ ಹೋಗ್ತಾನೆ, ಏನೋ ಮಾತುಕತೆ ನಡೆಯುತ್ತೆ. ಆಮೇಲೆ ಇಂದ್ರ ಪುನಃ ಅವ್ರ ರಥದಲ್ಲಿ ಕೂತ್ಕೊಂಡು ಸ್ವರ್ಗಕ್ಕೆ ಹೋಗ್ಬಿಡ್ತಾರೆ. ಅದಾದ್ಮೇಲೆ ಇವ್ರ ಮೂರು ಜನ ಆಶ್ರಮದ ಒಳಗ್ ಹೋಗ್ತಾರೆ. ಅಲ್ಲಿ ಶರಭಂಗ ಋಷಿ ಕಾಯ್ತಾ ಇದ್ದಾರೆ. ಆಕ್ಚುಲಿ ಏನಾಗಿತ್ತು, ಇಂದ್ರ ಅಲ್ಲಿ ಯಾಕೆ ಬಂದಿದ್ದು ಅಂದ್ರೆ, ಆ ಋಷಿಗೆ ನಿಮ್ ಸಮಯ ಆಯ್ತು, ಇವಾಗ ಈ ಭೂಲೋಕದಲ್ಲಿ ನಿಮ್ಮ ಸಮಯ ಆಯ್ತು, ನೀವು ಮಾಡಿರೋ ಎಲ್ಲ ತಪಸ್ಸು ಆ ಎಲ್ಲ ಬಲದಿಂದ ನಿಮ್ಗೆ ಇವಾಗ ಇಲ್ಲಿಂದ ನಿಮಗ್ ಮುಕ್ತಿ ಸಿಕ್ಕಿ ನೀವು ಬ್ರಹ್ಮಲೋಕಕ್ಕೆ ಹೋಗ್ಬೇಕು, ನಿಮ್ ಸಮಯ ಆಗಿದೆ ಅಂತ ಹೇಳಕ್ ಬಂದಿದ್ದು. ಆಗ ಶರಭಂಗ ಋಷಿ ಹೇಳ್ತಾರೆ, ಅವ್ರಿಗೆ ಅವ್ರ ತಪೋಬಲದಿಂದ ಅವ್ರಿಗೆ ಗೊತ್ತಿದೆಯಲ್ಲ, ಸಾಕ್ಷಾತ್ ಪರಮಾತ್ಮನೇ ಇಲ್ಲಿ ರಾಮನ ರೂಪದಲ್ಲಿ ಬಂದಿದ್ದಾರೆ, ಇಲ್ಲಿ ವನವಾಸಕ್ಕೆ ಬಂದಿದ್ದಾರಂತ. ಆವಾಗ ಶರಭಂಗ ಋಷಿ ಇಂದ್ರನಿಗೆ ಹೇಳ್ತಾರೆ, ನಾನು ಈಗ್ಲೇ ತಕ್ಷಣ ನಾನು ಹೋಗಲ್ಲ, ನಾನು ಕಾಯ್ತಾ ಇದ್ದೀನಿ, ರಾಮ ಬರ್ಲಿ, ಅವನ ದರ್ಶನ ಆದ್ಮೇಲೆ ನಾನು ಹೋಗ್ತೀನಿ. ಅಂದ್ರೆ ಇಲ್ಲಿ ಆಚಾರ್ಯರು ನಮ್ಗೇನ್ ಹೇಳ್ತಾರಂದ್ರೆ, ಎಷ್ಟೇ ಋಷಿ ಯಾವುದೇ ತಪಸ್ ಮಾಡಿ ಏನೇ ಒಂದು ಅವ್ರಿಗೆ ಸಿದ್ಧಿ ಸಿಕ್ಕಿರ್ಬೋದು ಅಥವಾ ಯಾವ ಒಂದು ಉಚ್ಚ ಲೋಕಕ್ಕೆ ಅವ್ರು ಹೋಗೋ ತರ ಇದ್ರೂನು ನಿಜವಾಗ್ಲೂ ಸಾಕ್ಷಾತ್ ದೇವರ ದರ್ಶನವನ್ನ ಪಡೆಯೋ ಅಷ್ಟು ಒಂದು ಭಾಗ್ಯ ಇದ್ದಾಗ ಅವ್ರು ಬೇರೆ ಎಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಆ ದರ್ಶನಕ್ಕೆ ಕಾಯ್ತಾ ಇರ್ತಾರೆ. ಅಷ್ಟು ಎಲ್ರಿಗೂ ಭಗವಂತನ ದರ್ಶನದ್ದು ಒಂದು ಅವ್ರಿಗೊಂದು ಇಂಟ್ರೆಸ್ಟ್, ಅದ್ರಲ್ಲಿ ಒಂದು ತುಂಬಾ ಅದಾಗ್ಬೇಕು ಅಂತ ಒಂದು ಆಸೆ ಇರುತ್ತೆ ಅಂತ. ಸೊ ರಾಮ, ಲಕ್ಷ್ಮಣ, ಸೀತೆ ಎಲ್ರು ಒಳಗ್ ಹೋಗ್ತಾರೆ, ಅಲ್ಲೆಲ್ಲ ಅವ್ರಿಗೆ ಸತ್ಕಾರ ಇದೆಲ್ಲ ಮಾಡ್ತಾರೆ. ಆಮೇಲೆ ಅವರು ಕೇಳ್ತಾರೆ, ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು ಅಂತ. ಸೊ ಇವರು ಶರಭಂಗ ಋಷಿ ಅವ್ರಿಗೆ ಹೇಳ್ತಾರೆ, ಇನ್ನ ಮುಂದೆ ಹೋಗಿ ಆ ಮಂದಾಕಿನಿ ನದಿ ಕರೆ ತೀರದಲ್ಲೇ ಹೋಗ್ತಾ ಇರಿ, ಅಲ್ಲೊಂದ್ ಕಡೆ ನಿಮ್ಗೆ ಸುತೀಕ್ಷ್ಣ ಋಷಿಯ ಆಶ್ರಮ ಸಿಗುತ್ತೆ, ಅಲ್ಲಿಗೆ ನೀವು ಹೋಗಿ ನೆಕ್ಸ್ಟು ಅಂತ ಹೇಳ್ತಾರೆ. ಸರಿ, ಇವ್ರು ಹೊರಡ್ತಾರೆ. ಅವ್ರು ಹೊರಟ ಕೂಡ್ಲೆ ಶರಭಂಗ ಋಷಿ ಅವ್ರಿಗೆ ಹೇಳಿದ್ದಂಗೆ ಬ್ರಹ್ಮಲೋಕಕ್ಕೆ ಅವ್ರು ಹೋಗ್ತಾರೆ. ಈಗ ರಾಮ, ಸೀತೆ, ಲಕ್ಷ್ಮಣ ಅವರು ಸುತೀಕ್ಷ್ಣ ಋಷಿಗಳ ಆಶ್ರಮಕ್ಕೆ ಬಂದಾಗ ಅಲ್ಲಿ ಆ ಎಲ್ಲಾ ಎಷ್ಟೊಂದು ಋಷಿಗಳಲ್ಲಿರ್ತಾರೆ ಆ ದಂಡಕಾರಣ್ಯದಲ್ಲಿ. ಅವ್ರು ಎಲ್ರೂ ಅಲ್ಲಿ ಬರ್ತಾರೆ. ರಾಮನ ಹತ್ರ ಬಂದ್ಬಿಟ್ಟು ಅವರು ರಾಮನಿಂದ ಸಹಾಯ ಬೇಡ್ತಾರೆ, ಅವರು ರಕ್ಷಣೆ ಕೇಳ್ಕೊತಾರೆ, ನೀವೇ ನಮ್ಮನ್ನು ರಕ್ಷಿಸ್ಬೇಕು ಅಂತ. ಇಲ್ಲಿ ವಾಲ್ಮೀಕಿ ಶ್ಲೋಕ ಇದೆ, ತತಃ ತ್ವಾಂ ಶರಣಾರ್ಥಂ ಚ ಶರಣ್ಯಂ ಸಮುಪಸ್ಥಿತಾಃ ಪರಿಪಾಲಯನಃ ರಾಮ ವಧ್ಯಮಾನಾನ್ ನಿಶಾಚರೈಹಿ. ಓ ರಾಮ, ನೀವೇ ನಮಗೆ ಶರಣ್ಯ, ನಾವು ನಿಮ್ಮ ಹತ್ರ ಶರಣಾಗತರಾಗಿ ಬಂದಿದ್ದೀವಿ, ನೀವೇ ನಮ್ಮ ರಕ್ಷಣೆ ಮಾಡ್ಬೇಕು. ಇಲ್ಲಿ ಬಹಳಷ್ಟು ನಿಶಾಚರರು, ನಿಶಾಚರರು ಅಂದ್ರೆ ರಾತ್ರಿನಲ್ಲಿ ಆಕ್ಟಿವ್ ಆಗಿರೋರು, ಅಂದ್ರೆ ರಾಕ್ಷಸರು. ಸೊ ಇಲ್ಲಿ ಬಹಳಷ್ಟು ನಿಶಾಚರರಿದ್ದಾರೆ, ಅವ್ರು ನಮ್ಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ, ನಮ್ ತಪಸ್ ಮಾಡಕ್ ಬಿಡಲ್ಲ, ನಮ್ಗೆ ಯಜ್ಞ ಮಾಡಕ್ ಬಿಡಲ್ಲ, ನೀವೇ ನಮ್ಮನ್ನ ಕಾಪಾಡ್ಬೇಕು ಅಂತ ಬೇಡ್ಕೋತಾರೆ. ಪರಾತ್ವತ್ತ ಗತಿ ವೀರ ವೀರ ಪೃಥಿವ್ಯಂ ನ ಉಪಪದ್ಯತೆ ಪರಿಪಾಲಯನ ಸರ್ವಾನ್ ರಾಕ್ಷಸೇಭ್ಯೋ ನೃಪಾತ್ಮಜಃ. ಓ ರಾಮ, ನಿನ್ನ ಬಿಟ್ರೆ ನಮಗ್ ಬೇರೆ ಗತಿ ಇಲ್ಲ, ನಮಗ್ ಬೇರೆ ಯಾರೂ ಇಲ್ಲ ನಮ್ಮನ್ನ ರಕ್ಷಣೆ ಮಾಡಕ್ಕೆ. ಸೊ ನೀವೇ ನಮ್ಮನ್ನ ರಕ್ಷಣೆ ಮಾಡ್ಬೇಕು, ಈ ರಾಕ್ಷಸರಿಂದ ನೀವೇ ನಮಗೆ ಒಂದು ರಕ್ಷಣೆ ಕೊಡ್ಬೇಕು ಅಂತ ಹೇಳ್ತಾರೆ. ಅವ್ರು ಈ ತರ ಹೇಳಿದಾಗ ಈ ಋಷಿಗಳು, ರಾಮ ಅಲ್ಲಿ ಹೇಳ್ತಾನೆ, ನೀವ್ ಯಾಕೆ ನನ್ನನ್ ಬಂದ್ ಈ ತರ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ, ನೀವ್ ಯಾಕೆ ನನ್ನನ್ ಬೇಡ್ಕೋತಾ ಇದ್ದೀರಾ, ನೀವು ಆದೇಶ ಕೊಡ್ಬೇಕು, ನಾನು ನಿಮ್ಮ ಆದೇಶ ಮಾಡೋದಕ್ಕೆ ಇಲ್ಲಿ ಬಂದಿರೋದು ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಮತ್ತೆ ನಮಗ್ ಗೊತ್ತಾಗುತ್ತೆ, ಆಚಾರ್ಯರು ಹೇಳ್ತಾರೆ, ರಾಮ ದಶರಥನ ಮಾತ್ ಕಾಪಾಡಕ್ಕೆ ವನವಾಸಕ್ಕೆ ಬಂದ ಅನ್ನೋದು ಅದು ಒಂದು ನಿಮಿತ್ತ ಮಾತ್ರ. ನಿಜವಾದ ಕಾರಣ ಏನು ರಾಮ ವನವಾಸಕ್ಕೆ ಬಂದಿದ್ದು? ಆ ದೇವತೆಗಳಿಗೆ ಕೊಟ್ಟಿದ್ದ ಆಶ್ವಾಸನೆ, ಸ್ಟಾರ್ಟಿಂಗ್ ಅಲ್ಲಿ ಕೊಟ್ಟಿದ್ದ ಆಶ್ವಾಸನೆ, ರಾಕ್ಷಸರನ್ನ ಸಂಹಾರ ಮಾಡ್ತೀನಿ ಅಂತ, ಆ ಕಾರ್ಯಕ್ಕೋಸ್ಕರ ರಾಮ ಬರ್ತಿದ್ದಾರೆ ಅಂತ ಇದರಿಂದ ನಮಗ್ ಗೊತ್ತಾಗುತ್ತೆ. ಸೊ ಇಷ್ಟೆಲ್ಲ ನಾವು ಇವತ್ತು ವಿಷಯಗಳನ್ನು ನೋಡಿದೀವಿ. ಮೊದಲನೇದಾಗಿ ಅನಸೂಯ ಅತ್ರಿ ಆಶ್ರಮಕ್ಕೆ ಹೋಗಿದ್ದು, ಆಮೇಲೆ ವಿರಾದ ಅಂತ ರಾಕ್ಷಸನ್ನ ಕೊಂದಿದ್ದು, ಆಮೇಲೆ ಶರಭಂಗ ಋಷಿಯನ್ನ ಭೇಟಿ ಮಾಡಿದ್ದು, ಮತ್ತೀಗ ಈ ದಂಡಕಾರಣ್ಯ ಋಷಿಗಳು ಬಂದು ರಕ್ಷಣೆ ಕೇಳ್ತಾ ಇರೋದು. ಇಷ್ಟು ನಾವು ನೋಡಿದೀವಿ. ಇದರಲ್ಲಿ ಕೆಲವು ಆಳವಾದ ನಾವು ನೋಡ್ಬೇಕಾಗಿರೋ ವಿಷಯಗಳು ಇವೆ. ಮೊದಲನೇದಾಗಿ ಈ ಅನಸೂಯ ದೇವಿ ಮತ್ತೆ ಸೀತೆ ಜೊತೆ ಏನೋ ನಡೆಯುತ್ತಲ್ಲ ಮಾತು, ಅವ್ರು ಮಾತಾಡ್ತಾರೆ. ಆಗ ಅನಸೂಯ ದೇವಿ ತುಂಬಾ ಇಂಪಾರ್ಟೆಂಟ್ ಆಗಿ ಸೀತೆಗೆ ಹೇಳೋ ಒಂದ್ ಮಾತು, ಪತಿ ಹೇಗಾದ್ರೂ ಇರ್ಲಿ, ಅವನು ಯಾವುದೇ ಪರಿಸ್ಥಿತಿಯಲ್ಲಿ ಇರ್ಲಿ, ಸಂತೋಷದ ಸಮಯದಲ್ಲಾಗ್ಲಿ ದುಃಖದ ಸಮಯದಲ್ಲಾಗ್ಲಿ, ನಿಜವಾದ ಪತ್ನಿ ಯಾರು ಅಂದ್ರೆ ಸತತವಾಗಿ ಅವಳ ಪತಿಯ ಜೊತೆ ಇದ್ದು ಅವ್ರಿಗೆ ಸಪೋರ್ಟ್ ಮಾಡೋವಳು, ಅವ್ರ ಜೊತೆನೇ ಇರೋವಳು, ಅವ್ರು ಹೇಳ್ದಂಗೆ ಕೇಳೋವಳು, ಇವಳೇ ನಿಜವಾದ ಪತ್ನಿ ಅಂತ ಹೇಳ್ತಾರೆ. ಇನ್ನ ಎಷ್ಟೊಂದು ವಿಷಯಗಳನ್ನ ಹೇಳ್ತಾರೆ ಅನಸೂಯಾದೇವಿ. ಇವತ್ ನಾವು ಇದೊಂದು ಮಾತ್ರ ಹೇಳಿದೀನಿ ನಾನು, ಅದ್ ಯಾವಾಗಾದ್ರೂ ಬೇರೆ ಟೈಮಲ್ಲಿ ಸಮಯ ಸಿಕ್ಕಿದಾಗ ಅದ್ರ ಬಗ್ಗೆ ಮಾತಾಡ್ಬೋದು. ಮತ್ತೆ ಈ ಅನಸೂಯೆ ನಾವು ಆಲ್ರೆಡಿ ನೋಡಿದ್ವಿ, ಅವಳು ಪತಿವ್ರತೆ ಅಂತ. ಈ ಅನಸೂಯ ಅನ್ನೋದಕ್ಕೆ ಹೆಸರು ಮೀನಿಂಗ್ ಏನು, ಅರ್ಥ ಏನು? ಅಸೂಯೆ ಅಂದ್ರೆ ನಮಗ್ ಗೊತ್ತು, ಜೆಲಸಿ ಅಂತ ಹೇಳ್ತೀವಿ ಇಂಗ್ಲಿಷಲ್ಲಿ. ಇನ್ನೊಬ್ಬರ ಹತ್ರ ಇರೋ ಒಂದ್ ವಸ್ತುವನ್ನ ನಾವು ಆಸೆ ಪಡೋದು ಅಥವಾ ಬೇರೆಯವ್ರ ಮೇಲೆ ನಮ್ಗೆ ಒಂದು ಅಸೂಯೆ ಇರೋದು, ಅದನ್ನ ಅಸೂಯೆ ಅಂತ ಹೇಳ್ತೀವಿ. ಆ ರೀತಿಯಲ್ಲಿ ಆಚಾರ್ಯರಲ್ಲಿ ಹೇಳ್ತಾರೆ, ಯಾರಿಗೆ ಆ ಅಸೂಯೆ ಇಲ್ವೋ, ಅನ ಸೂಯ, ಅಸೂಯ ಅನ, ಅನ ಅಂದ್ರೆ ಇಲ್ಲ ಅಂತ. ಸೊ ಯಾರಿಗ್ ಅಸೂಯೆ ಇಲ್ವೋ ಅವರನ್ನ ಅನಸೂಯ ಅಂತ ಹೇಳ್ತೀವಿ. ಆದ್ರೆ ಆಚಾರ್ಯರಲ್ಲಿ ಇನ್ನೊಂದ್ ಏನ್ ಹೇಳ್ತಾರೆ ಅಂದ್ರೆ, ಬರೀ ಅವ್ರಿಗ್ ಅಸೂಯೆ ಇಲ್ಲ ಅಂತ ಅರ್ಥ ಅಲ್ಲ, ಯಾರು ಎಷ್ಟೊಂದು ಶ್ರೇಷ್ಠ ಮಟ್ಟದಲ್ಲಿದ್ದಾರೆ ಅಂದ್ರೆ ಬೇರೆಯವರು ಕೂಡ ಇವ್ರ ಬಗ್ಗೆ ಅಸೂಯೆ ಪಡಕ್ ಸಾಧ್ಯನೇ ಇಲ್ಲ, ಅವರನ್ನ ಅನಸೂಯ ಅಂತ ಹೇಳ್ತೀವಿ. ಈಗ ಸಾಮಾನ್ಯವಾಗಿ ನಾವು ನೋಡಿದ್ರೆ ನಮಗ್ ಯಾರ ಬಗ್ಗೆ ಅಸೂಯೆ ಅನ್ಸುತ್ತೆ? ಯಾರ್ ನಮ್ ಹತ್ರ ಹತ್ರ ಎಲ್ಲೋ ಇರ್ತಾರೋ ಅವ್ರ ಬಗ್ಗೆ, ನಮ್ಮ ಸ್ಟೇಟಸ್ಗ್ ಹತ್ರ, ನಮ್ಮ ವಯಸ್ಸಿಗೆ ಹತ್ರ, ಅಥವಾ ನಮ್ ತರಾನೇ ಇರ್ತಾರೆ, ಅವ್ರ ಹತ್ರ ನಾವು ಅಸೂಯೆ ಪಡ್ಬೋದು. ಆದ್ರೆ ಯಾರು ನಮ್ಗಿಂತ ತುಂಬಾ ಹೈ ಲೆವೆಲ್ ಅಲ್ಲಿ ಇದ್ದಾರೆ ಅಂದ್ರೆ ನಾವು ಅವ್ರನ್ನ ಅಸೂಯೆ ಪಡಕ್ ಆಗಲ್ಲ ಅಲ್ವಾ? ಆ ತರ. ಸೊ ಈ ಅನಸೂಯೆ ಹೇಗಿದ್ಲು ಅಂದ್ರೆ ಅವಳು ತುಂಬಾ ಶ್ರೇಷ್ಠವಾದ ಒಂದ್ ಮಟ್ಟದಲ್ಲಿ ಇದ್ಲು. ಅಷ್ಟೊಂದ್ ತಪೋಬಲ ಇತ್ತು ಅವಳಿಗೆ, ಅಷ್ಟೊಂದ್ ಪಾತಿವ್ರತ್ಯ ಅವಳಿಗೆ. ಅದಕ್ಕೆ ಅವಳು ಅಷ್ಟು ಹೈ ಲೆವೆಲ್ ಅಲ್ಲಿ ಇದ್ದಿದ್ದಕ್ಕೆ ಯಾರು ಬೇರೆಯವರು ಅವಳನ್ನ ನೋಡಿ ಅಸೂಯೆ ಪಡಕ್ಕೆ ಸಾಧ್ಯ ಇಲ್ಲ ಅಂಥ ಗುಣದಿಂದ ತುಂಬಿದ್ಲು ಈ ಅನಸೂಯೆ. ಅದನ್ನ ಆಚಾರ್ಯರು ಹೇಳ್ತಾರೆ. ಆಮೇಲೆ ಮುಂದೆ ಇನ್ನೊಂದು ವಿಷಯ ಆಚಾರ್ಯರು ಹೇಳ್ತಾರೆ, ಈ ಅಸೂಯ ಅನ್ನೋದೇನು? ಸಾಮಾನ್ಯವಾಗಿ ನಮ್ಗೆ ಏನ್ ಅನ್ಸುತ್ತೆ, ಅಯ್ಯೋ ಅವ್ರ ಹತ್ರ ಒಂದ್ ವಿಷಯ ಇದೆಯಲ್ಲ, ನನ್ನ ಹತ್ರ ಇಲ್ವಲ್ಲ, ಅಯ್ಯೋ ನನಗೂ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತಲ್ಲ, ಅವ್ರಿಗ್ ಮಾತ್ರ ಇದೆ ನನಗಿಲ್ಲ ಅಂತ ಹಾಗ್ ಅನ್ಕೊಳ್ತೀವಲ್ಲ, ಆ ಭಾವ ನಾವು ಅಸೂಯೆ ಅಂತ ಅನ್ಕೋತೀವಿ. ಆದ್ರೆ ಆಚಾರ್ಯರು ಹೇಳ್ತಾರೆ, ಇನ್ನ ಆಳವಾಗಿ ನೋಡಿದ್ರೆ ಇನ್ನೊಬ್ರಲ್ಲಿ ಏನೋ ಒಂದು ಒಳ್ಳೆ ಗುಣ ಇರುತ್ತೆ, ಅದನ್ನ ನಾವು ನೋಡ್ಬಿಟ್ಟು ಅದು ತಪ್ಪು ಅಂತ ನಾವು ಹೇಳ್ತೀವಿ, ಅದನ್ನ ಅಸೂಯೆ ಅಂತ ಹೇಳ್ತಾರೆ ಆಚಾರ್ಯರು. ಫಾರ್ ಎಕ್ಸಾಂಪಲ್, ಈಗ ಯಾರೋ ಒಬ್ರು ತುಂಬಾ ಅವರು ಶಿಸ್ತಿನಿಂದ ನಡ್ಕೋತಾರೆ, ಸಮಯಕ್ಕೆ ಕರೆಕ್ಟಾಗಿ ಎಲ್ಲ ಕೆಲಸ ಮಾಡ್ತಾರೆ. ಸೊ ಎಲ್ಲೋ ಹೊರಡ್ಬೇಕಂದ್ರೆ ಅವರು ಬೆಳಗ್ಗೆ ಬೇಗ ಎದ್ದು ಎಲ್ಲ ಕರೆಕ್ಟಾಗಿ ರೆಡಿ ಮಾಡ್ಕೊಂಡು ಟೈಮ್ ಕರೆಕ್ಟಾಗಿ ಅವ್ರು ಹೊರಡ್ತಾರೆ, ಆಯ್ತಾ? ಸೊ ಇದು ಆಕ್ಚುಲಿ ಏನು, ಇದು ಒಳ್ಳೆ ಗುಣ ಅಲ್ವಾ? ಆದ್ರೆ ನನಗ್ ಅವ್ರ ಬಗ್ಗೆ ಅಸೂಯೆ ಇದೆ ಅಂದ್ರೆ ನಾನು ಏನ್ ಮಾಡ್ತೀನಿ, ಅವ್ರೇನು ತುಂಬಾ ಸ್ಲೋ ಅವರು, ಅದಕ್ಕೆ ಅವ್ರು ಈ ತರ ಮಾಡ್ತಾ ಇದ್ದಾರೆ, ಅವ್ರಿಗೆ ಬೇಗ ಬೇಗ ಮಾಡ್ಕೊಳಕ್ ಆಗಲ್ಲ, ಅದಕ್ಕೆ ಅವ್ರು ಎದ್ದು ಬೇಗ ಎದ್ದು ನಿಧಾನಕ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ನಾನ್ ನೋಡು, ನಾನ್ ಬೇಗ ಬೇಗ ಮಾಡ್ಕೊಂಡು ನನ್ ತಕ್ಷಣ ರೆಡಿ ಆಗ್ಬಿಟ್ಟೆ. ಸರಿ, ಒಂದ್ 5-10 ನಿಮಿಷ ಲೇಟ್ ಆದ್ರೆ ಏನಂತೆ, ನಾನ್ ಬೇಗ ಮಾಡ್ಕೊಂಡಿದ್ದೀನಿ, ಅವ್ರು ಎಷ್ಟು ಸ್ಲೋ ಅಂತ ನಾನು ಹೇಳ್ತೀನಿ. ಅವಾಗ ನಾನು ಏನ್ ಮಾಡ್ತಾ ಇದ್ದೀನಿ, ಅವರಲ್ಲಿ ಆಕ್ಚುಲಿ ಒಂದು ಒಳ್ಳೆ ಗುಣ ಇದೆ, ಅವರು ನಿಧಾನಕ್ಕೆ ಕರೆಕ್ಟ್ ಆಗಿ ಸಿಸ್ಟಮ್ಯಾಟಿಕ್ ಆಗಿ ಇದ್ದಾರೆ, ಸಮಯಕ್ಕೆ ಕರೆಕ್ಟ್ ಆಗಿ ಅವ್ರು ರೆಡಿ ಆಗ್ತಾರೆ, ಅದು ಅವ್ರ ಗುಣ. ಆದ್ರೆ ನಾನೇನ್ ಮಾಡ್ತೀನಿ, ಅದೇ ಗುಣವನ್ನ ನಾನು ದೋಷದ ತರ ನೋಡ್ತೀನಿ, ಅದು ಅಸೂಯೆ. ಸೊ ಆ ತರ ಭಾವ ಯಾರಿಗ್ ಇಲ್ವೋ, ಯಾರ ಬಗ್ಗೆ ಆ ತರ ಭಾವ ಇರಕ್ ಸಾಧ್ಯ ಇಲ್ವೋ ಆ ದೇವಿನೇ ಅನಸೂಯ ದೇವಿ ಅಂತ ಹೇಳ್ತಾರೆ ಆಚಾರ್ಯರು. ಸರಿ, ಮುಂದೆ ಈ ವಿರಾಧದ ಒಂದು ಘಟನೆ ನಡೆಯುತ್ತಲ್ಲ, ವಿರಾಧನ ಸಂಹಾರ. ಆ ಸಮಯದಲ್ಲಿ ಈ ವಿರಾಧ ಸೀತೆಯನ್ನ ಹಿಡ್ಕೊಂಡ್ಬಿಡ್ತಾನೆ ಫಸ್ಟ್. ಆದ್ರೆ ರಾಮ ಲಕ್ಷ್ಮಣನ ಜೊತೆ ಯುದ್ಧ ಮಾಡುವಾಗ ಅವಳನ್ನ ಅಲ್ಲಿ ಎಲ್ಲೋ ದೂರ ಇಟ್ಬಿಡ್ತಾನೆ. ಯಾತಕ್ಕಿದು, ಏನಕ್ಕೆ ಸೀತೆ ಅಲ್ಲೇ ನಿಂತಿದ್ರೆ ಏನಾಗ್ತಾ ಇತ್ತು? ಇಲ್ಲಿ ಆಚಾರ್ಯರು ಹೇಳ್ತಾರೆ, ಯಾವಾಗ್ಲೂ ಸೀತೆ ನಾವು ನೋಡಿದೀವಿ, ಅವಳು ಸಾಕ್ಷಾತ್ ಮಹಾಲಕ್ಷ್ಮಿ. ಸೊ ಯಾವಾಗ್ಲೂ ದೇವರಿಗೆ, ಪರಮಾತ್ಮನಿಗೆ ಕೋಪನೂ ಬರುತ್ತೆ, ಕೆಟ್ಟದ್ದಾದಾಗ, ತಪ್ಪು ನಡೆದಾಗ ಕೋಪ ಬರುತ್ತೆ, ಅವ್ರು ಸಂಹಾರ ಮಾಡಕ್ ರೆಡಿ ಇರ್ತಾರೆ ಆ ಸಮಯದಲ್ಲಿ. ಆದ್ರೆ ದೇವಿ ಅವ್ರ ಪಕ್ಕದಲ್ಲಿದ್ರೆ ಅವಳ ಕರುಣೆಯಿಂದ ಅವಳು ಅವರನ್ನ ಮನಸ್ಸನ್ನ ಬದಲಾಯಿಸ್ಬಿಡ್ತಾಳೆ. ಯಾಕೆ ಹಂಗ್ ಮಾಡ್ತೀರಾ, ತಪ್ಪಾದ್ರೆ ಕ್ಷಮಿಸಿ, ಸಂಹಾರ ಮಾಡಬೇಡಿ ಅಂತ ರೆಕಮೆಂಡ್ ಮಾಡ್ತಾಳೆ ದೇವಿ. ಅದಕ್ಕೇನೆ ಇವಾಗ ದೇವಿ ಅಲ್ಲಿದ್ದಿದ್ರೆ ರಾಮ ಮತ್ತು ಲಕ್ಷ್ಮಣ ಸೇರಿ ಆ ವಿರಾಧನನ್ನ ಸಂಹಾರ ಮಾಡಕ್ ಆಗ್ತಾ ಇರ್ಲಿಲ್ಲ, ಅವನನ್ನ ನಾಶ ಮಾಡೋದ್ ಸಾಧ್ಯ ಇರ್ಲಿಲ್ಲ. ಯಾಕಂದ್ರೆ ದೇವಿ ಪಕ್ಕದಲ್ಲಿದ್ರೆ ಅವಳ ಕರುಣೆಯಿಂದ ಅವಳು ಅದನ್ನ ನಿಲ್ಲಿಸ್ತಾ ಇದ್ಲು. ಆದ್ರೆ ವಿರಾಧನಿಗೆ ಅಲ್ಲಿ ಒಂದು ಶಾಪ ವಿಮೋಚನ ಸಿಗ್ಬೇಕಿತ್ತು, ಅದಕ್ಕೆ ವಿರಾಧ ಅಲ್ಲಿ ಸೈಡ್ಗಿಟ್ಟ, ದೇವಿ ಪಕ್ಕದಲ್ಲಿ ಇರ್ಲಿಲ್ಲ ಆ ಸಮಯದಲ್ಲಿ ಅಂತ ಹೇಳ್ತಾರೆ ಆಚಾರ್ಯರು. ಮುಂದೆ ನಾವು ನೋಡ್ತೀವಿ, ಇಂದ್ರ ಅಲ್ಲಿ ಬಂದಿದ್ದ ಶರಭಂಗ ಋಷಿ ಆಶ್ರಮಕ್ಕೆ. ರಾಮ ಯಾಕೆ ಅವ್ರಿಗೆ ಹೋಗಿ ಮಾತಾಡ್ಸ್ಲಿಲ್ಲ ಇಂದ್ರನನ್ನ, ಅಥವಾ ಅವ್ರು ನೋಡಿದ್ದಾರೆ, ಅವ್ರಿಗೆ ಅವ್ರು ಗೊತ್ತಾಗಿದೆ ಯಾರು ಅಂತಾನೂ ತಿಳಿಸ್ಕೊಳ್ಳಿಲ್ಲ. ಏನಕ್ಕಂತ? ಯಾಕೆಂದ್ರೆ ಈ ಅವತಾರದಲ್ಲಿ ಪರಮಾತ್ಮ ಮನುಷ್ಯ ರೂಪವನ್ನ ತಾಳಿದಾನೆ. ಸೊ ಇಂದ್ರ ಅಂತ ನನಗ್ ಗೊತ್ತಾಯ್ತು ಅಂತ ತೋರ್ಸ್ಕೊಂಡ್ರೆ ಆವಾಗ ಅವ್ರ ಮನುಷ್ಯರು ಅಲ್ಲ ಅಂತ ಗೊತ್ತಾಗ್ಬಿಡುತ್ತೆ ಎಲ್ರಿಗೂ. ಆಮೇಲೆ ಆ ರೂಲ್ಸ್ ಪ್ರಕಾರ ಮನುಷ್ಯ ಜನ್ಮ ತಗೊಂಡಿರುವಾಗ ಮನುಷ್ಯನ ಏನು ಒಂದು ರೂಲ್ಸ್ ಇರುತ್ತಲ್ಲ ಅದನ್ನೇ ಫಾಲೋ ಮಾಡ್ಬೇಕು ಅಂತ ಅವರು ನಿರ್ಣಯ ಮಾಡಿದ್ದಾರೆ. ಅದಕ್ಕಾಗಿ ದೃಢವಾಗಿ ಅದನ್ನೇ ಫಾಲೋ ಮಾಡ್ತಾ ಬಂದಿದ್ದಾರೆ ರಾಮ. ಇನ್ನೊಂದು ವಿಷಯ ಏನಿದೆ ಇಲ್ಲಿ ಅಂದ್ರೆ, ನಮಗ್ ಗೊತ್ತು ರಾವಣ ಯಾವ ತರ ಒಂದು ವರ ಪಡೆದಿದ್ದ ಬ್ರಹ್ಮನಿಂದ.
ಅವನು ಬೇರೆ ಎಲ್ಲ ಹೈ ಲೆವೆಲ್ ಯಾರು ದೇವತೆಗಳೆಲ್ಲ ಇದಾರಲ್ಲ, ಗಂಧರ್ವರು, ಕಿನ್ನರರು, ದೇವತೆಗಳು, ಇವರು ಅವರು ದೇವರು, ಅವರೆಲ್ಲ ಯಾರು ನನ್ಗೇನು ಮಾಡಕ್ ಆಗ್ಬಾರ್ದು ಅಂತ ಕೇಳಿದ್ದ ಅವನು ರಾವಣ ಬ್ರಹ್ಮನ ಹತ್ರ. ಆದ್ರೆ ಅವನಿಗೆ ಎಷ್ಟು ಅಹಂಕಾರ ಅಂದ್ರೆ ಮನುಷ್ಯರಿಂದ ನನ್ಗೆ ಆಗ್ಬಾರ್ದು ಅಂತ ಕೇಳಿರ್ಲಿಲ್ಲ. ಅದಕ್ಕೋಸ್ಕರ ತಾನೇ ನಾವು ಇವಾಗ ನೋಡಿದ್ವಿ ಶ್ರೀಮನ್ನಾರಾಯಣ ಮನುಷ್ಯನ ಅವತಾರ ತಗೊಂಡ್ಬಂದಿರೋದು. ಸೊ ಈಗ ಮನುಷ್ಯನಾಗ್ಬಿಟ್ಟು ಇಂದ್ರನ ಹತ್ರ ಮಾತಾಡಿದ್ರೆ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ, ಓಹೋ ಇವರು ಏನ್ ಸಾಮಾನ್ಯ ಮನುಷ್ಯ ಅಲ್ಲ ಅಂತ. ಸೊ ಆವಾಗ ಆ ವರದ ಕಂಡೀಷನ್ ಫುಲ್ಫಿಲ್ ಆಗಲ್ವಲ್ಲ, ಅದಕ್ಕೋಸ್ಕರ ರಾಮ ಅಲ್ಲಿ ಹೋಗಿ ಇಂದ್ರನ ಹತ್ರ ಏನು ತೋರ್ಸ್ಕೊಳ್ಳಿಲ್ಲ. ಮುಂದೆ ಆಚಾರ್ಯರು ಹೇಳ್ತಾರೆ, ಈ ಶರಭಂಗ ಋಷಿ ಆಶ್ರಮ ಅವ್ರು ಹೋಗಿದ್ರು. ಋಷಿ ಇವ್ರ ದರ್ಶನ ತಗೊಂಡಾದ್ಮೇಲೆ ಋಷಿ ಮುಂದೆ ಬ್ರಹ್ಮಲೋಕಕ್ಕೆ ಹೊರಟೋದ್ರು. ಸೊ ಆ ಆಶ್ರಮ ಖಾಲಿನೇ ಇರ್ತಾ ಇತ್ತಲ್ವಾ, ಇವ್ರು ಯಾಕೆ ಅಲ್ಲಿರ್ಲಿಲ್ಲ? ಯಾಕೆ ಇವ್ರನ್ನ ಶರಭಂಗ ಋಷಿ ನೀವು ಸುತೀಕ್ಷ್ಣ ಋಷಿಗಳ ಆಶ್ರಮದ ಹತ್ರ ಹೋಗಿ ಆ ಕಡೆ ದಂಡಕಾರಣ್ಯಕ್ಕೆ ಹೋಗಿ ಅಂತ ಯಾಕೆ ಕಳ್ಸಿದ್ರು? ಯಾಕಂದ್ರೆ ಎಲ್ಲಾ ಋಷಿಗಳಿಗೂ ಗೊತ್ತಿದೆ, ಅವರ ತಪೋಬಲದಿಂದ ಅವ್ರಿಗೆ ಗೊತ್ತಿದೆ ಯಾರು ಈ ರಾಮ ಅಂತ, ಯಾತಕ್ಕೋಸ್ಕರ ಇವ್ರು ಕಾಡಿಗೆ ಬಂದಿದ್ದಾರೆ, ಈ ವನವಾಸ ಅನ್ನೋದು ಸುಮ್ನೆ ಒಂದ್ ನಿಮಿತ್ತ ಅಷ್ಟೇನೆ, ಅವ್ರ ನಿಜವಾದ ಉದ್ದೇಶ ಏನಿದೆ, ರಾವಣ ಸಂಹಾರ, ರಾಕ್ಷಸರ ಸಂಹಾರ ಅಂತ ಗೊತ್ತಿದೆ ಈ ಋಷಿಗಳಿಗೆ. ಅದಕ್ಕೆ ಒಬ್ಬೊಬ್ಬರಾಗಿ ಅವ್ರವ್ರನ್ನ ಮುಂದೆ ಹೋಗಿ ಮುಂದೆ ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಹೇಳ್ತಾ ಇದಾರಲ್ಲ, ಅವ್ರನ್ನ ಯಾವ ದಿಕ್ಕಕ್ಕೆ ಕಳಿಸ್ತಾ ಇದ್ದಾರೆ? ದಕ್ಷಿಣ ದಿಕ್ಕಿಗೆ, ಎಲ್ಲಿ ಆ ರಾಕ್ಷಸರು ಇದಾರಲ್ಲ ಅಲ್ಲಿಗೆ ಇವ್ರು ಹೋಗ್ಬೇಕು, ಇನ್ನ ಮುಂದೆ ಎಲ್ಲ ನಡಿಬೇಕು, ಆ ರಾಕ್ಷಸರೆಲ್ಲ ಸಂಹಾರ ಆಗ್ಬೇಕು ಅನ್ನೋದು ಈ ಋಷಿಗಳಿಗೆ ಗೊತ್ತು. ಅದಕ್ಕೆ ಅವರು ನೀವು ಆ ಮುಂದೆ ಆಶ್ರಮಕ್ಕೆ ಹೋಗಿ ಅಂತ ಕಳಿಸ್ತಾರೆ. ಆಮೇಲೆ ನಾವು ನೋಡಿದ್ವಿ, ಈ ದಂಡಕಾರಣ್ಯಕ್ಕೆ ಇವ್ರು ಬಂದಾಗ ಅಲ್ಲಿರೋ ಋಷಿಗಳು ಎಲ್ರೂ ಬಂದು ರಾಮನನ್ನ ಬೇಡ್ತಾರೆ, ನಮ್ಮನ್ನ ರಕ್ಷಣೆ ಮಾಡಿ, ಈ ರಾಕ್ಷಸರಿಂದ ನಮ್ಮ ರಕ್ಷಣೆಯನ್ನ ಮಾಡಿ ಅಂತ. ಇದು ರಾಮಾಯಣದಲ್ಲಿ 5ನೇ ಶರಣಾಗತಿ. ನಾವು ಆಲ್ರೆಡಿ 4 ನೋಡಿದೀವಿ, ನಿನ್ನೆನೂ ಒಂದ್ ನೋಡಿದ್ವಿ, ಇವತ್ತು ಇದು 5ನೇ ಶರಣಾಗತಿ. ಸೊ ಇಲ್ಲಿ ಏನಾಗುತ್ತೆ, ಫಲ ಸಿಗುತ್ತಾ ಋಷಿಗಳಿಗೆ? ಖಂಡಿತ ಸಿಗುತ್ತೆ. ಯಾಕೆಂದ್ರೆ ಶರಣ್ಯನ ಲಕ್ಷಣ ರಾಮನಿಗಿದೆ, ಶರಣಾಗತರ ಲಕ್ಷಣ ಋಷಿಗಳಿಗಿದೆ, ಮತ್ತು ಅದೇ ದೇವರ ಉದ್ದೇಶ, ಅದೇ ಪರಮಾತ್ಮನ ಉದ್ದೇಶ. ಅವ್ರು ಕರೆಕ್ಟಾಗಿ ಈ ಸಮಯದಲ್ಲಿ ಇದ್ ನಡಿಬೇಕು, ರಾಕ್ಷಸ ಸಂಹಾರ ನಡಿಬೇಕು ಅಂತ ಅವ್ರು ನಿರ್ಧಾರ ಮಾಡಿದ್ದಾರೆ. ಸೊ ಅವ್ರು ಅದನ್ನ ಡಿಸೈಡ್ ಮಾಡಿದ್ಮೇಲೆ ಅದ್ ಖಂಡಿತ ನಡೆದೇ ನಡೆಯುತ್ತೆ. ಸೊ ಈ ಋಷಿಗಳಿಗೆ ಇವಾಗ ಫಲ ಸಿಗುತ್ತೆ ಈ ಶರಣಾಗತಿಗೆ. ಆಮೇಲೆ ರಾಮ ಇವಾಗ ಆ ಋಷಿಗಳಿಗೆ ಹೇಳ್ತಾರಲ್ಲ, ನೀವು ನನ್ನನ್ನ ಆದೇಶ ಕೊಡ್ಬೇಕು, ನೀವು ನನ್ನನ್ನು ಬಂದು ಬೇಡ್ಕೋಬಾರ್ದು, ನೀವು ಆದೇಶ ಕೊಡ್ಬೇಕು. ಸೊ ಇಲ್ಲಿ ಇಂಡೈರೆಕ್ಟ್ ಆಗಿ ರಾಮ ಏನ್ ಹೇಳ್ತಾ ಇದ್ದಾರೆ, ನಾವು ನಿನ್ನೆನೆ ಹೇಳಿದ್ವಿ, ಭಗವಂತ ಯಾವಾಗ್ಲೂ ಭಕ್ತ ಪರಾಧೀನ, ಭಕ್ತರು ಏನ್ ಹೇಳ್ತಾರೋ ಅದನ್ನ ಮಾಡಕ್ ಅವ್ನ್ ಸದಾ ರೆಡಿ ಆಗಿದ್ದಾನೆ. ಅದನ್ನ ನಾವು ಇಲ್ಲಿ ಕಾಣ್ಬೋದು. ಇಲ್ಲಿ ಇನ್ನೊಂದು ವಿಷಯ ಆಚಾರ್ಯರು ಹೇಳ್ತಾರೆ, ನಮ್ಮ ಶ್ರೀ ವೈಷ್ಣವಾಚಾರ್ಯರು. ವಾಲ್ಮೀಕಿ ರಾಮಾಯಣದಲ್ಲಿ ಅದನ್ನ ಓಪನ್ ಆಗಿ ಎಲ್ಲೂ ಹೇಳಿಲ್ಲ, ಆದ್ರೆ ಇದನ್ನ ಆಚಾರ್ಯರು ಹೇಳ್ತಾರೆ. ಆಕ್ಚುಲಿ ಏನಾಯ್ತು, ಈ ಋಷಿಗಳೆಲ್ಲ ಹೋದ್ರಲ್ವಾ, ದಂಡಕಾರಣ್ಯದ ಋಷಿಗಳೆಲ್ಲ ಹೋಗಿ ರಾಮನ ಹತ್ರ ಈ ರಕ್ಷಣೆ ಬೇಡ್ಕೊಳಕ್ಕೆ ಅಂತ ಹೋಗ್ತಾರೆ. ಅಲ್ಲಿ ಅವ್ರು ಫಸ್ಟ್ ಟೈಮ್ ಹೋದಾಗ ಅಲ್ಲಿ ರಾಮನನ್ನ ನೋಡ್ತಾರಲ್ಲ, ನೋಡಿದ ತಕ್ಷಣ ರಾಮನ ಸೌಂದರ್ಯವನ್ನ ನೋಡಿ, ಅವರ ರೂಪ ನೋಡಿ, ಅಷ್ಟು ಆ ತೇಜಸ್ಸು ಆ ಸೌಂದರ್ಯ ನೋಡ್ಬಿಟ್ಟು ಅವ್ರು ತುಂಬಾ ಒಂದು ರಾಮನನ್ನ ಆಲಿಂಗನ ಮಾಡ್ಕೋಬೇಕು ಅಂತ ಆಸೆ ಬಂದ್ಬಿಡುತ್ತೆ. ಈ ಋಷಿಗಳು ಯಾವ ಋಷಿಗಳು? ಇವರು ಯುಗಾನ್ಗಟ್ಲೆ ಇವ್ರು ತಪಶ್ಚರ್ಯ ಮಾಡಿರೋರು. ಯಾವುದೇ ಒಂದು ಇಂದ್ರಿಯಗಳನ್ನ, ಯಾವುದೇ ಒಂದು ಸುಖ ಅನುಭವಿಸೋದು ಅವ್ರಿಗೆ ಬೇಕಾಗಿರಲ್ಲ. ಇಂದ್ರಿಯ ನಿಗ್ರಹ ಮಾಡಿರೋರು, ಅಷ್ಟೆಲ್ಲ ಸೆನ್ಸ್ ಕಂಟ್ರೋಲ್, ಮೈಂಡ್ ಕಂಟ್ರೋಲ್, ಮನಸ್ಸನ್ನ ಅಷ್ಟು ಹಿಡಿತದಲ್ಲಿ ಇಟ್ಕೊಂಡಿರೋರು, ಎಷ್ಟು ತಪಸ್ ಮಾಡಿರೋರು. ಅವ್ರಿಗೆ ರಾಮನ ಸೌಂದರ್ಯ ನೋಡಿದ ತಕ್ಷಣ ಈ ರಾಮನನ್ನ ಆಲಿಂಗನ ಮಾಡ್ಕೋಬೇಕು ಅಂತ ಆಸೆ ಬರುತ್ತಂತೆ. ಸೊ ಅವರು ಅದೇ ಕೇಳ್ತಾರೆ ರಾಮನ ಹತ್ರ. ರಾಮ ಕೇಳಿದಾಗ, ಏನ್ ವಿಷಯ, ನೀವೆಲ್ಲ ಯಾಕೆ ಇಲ್ಲಿ ಬಂದಿದ್ದೀರಾ, ಏನ್ ನಿಮ್ಗೆ ನಾನು ಏನ್ ನಿಮ್ಗ್ ಮಾಡ್ಬೋದು, ಯಾವ ಸೇವೆ ಮಾಡ್ಬೋದು ಅಂದಾಗ ಫಸ್ಟ್ ಋಷಿಗಳನ್ನ ಅದನ್ನ ಕೇಳ್ತಾರಂತೆ, ನಮ್ಗ್ ನಿಮ್ಮ ಆಲಿಂಗನ ಭಾಗ್ಯ ಸಿಗ್ಬೇಕು ಅಂತ. ಆವಾಗ ರಾಮ ಹೇಳ್ತಾರೆ, ಈ ಅವತಾರದಲ್ಲಿ ನನ್ನ ಆಲಿಂಗನದ ಭಾಗ್ಯ ಕೇವಲ ಸೀತೆಗೆ, ಮತ್ತೆ ಮುಂದೆ ಇನ್ನೊಬ್ರಿಗೆ, ಯಾರ ಇನ್ನೊಬ್ರು ನಮಗ್ ಗೊತ್ತಿದೆ, ಆಂಜನೇಯ, ಇವ್ರಿಗಷ್ಟೇನೆ. ಈ ಅವತಾರದಲ್ಲಿ ನಾನು ಬೇರೆ ಯಾರಿಗೂ ನಾನು ಈ ಒಂದು ಭಾಗ್ಯವನ್ನ ಕೊಡಲ್ಲ, ನಾನು ಬೇರೆ ಯಾರನ್ನು ಮುಟ್ಟೋದು ಇಲ್ಲ. ನೀವೊಂದ್ ಕೆಲ್ಸ ಮಾಡಿ, ನೀವ್ ಕೇಳಿದೀರಾ, ನಿಮ್ಮ ಆಸೆ ನಾನು ಪೂರೈಸ್ತೀನಿ, ಆದ್ರೆ ಈ ಅವತಾರದಲ್ಲಿ ಅಲ್ಲ, ಮುಂದಿನ ಅವತಾರದಲ್ಲಿ ನಾನ್ ಕೃಷ್ಣ ಅವತಾರದಲ್ಲಿ ಬರ್ತೇನೆ. ಆಗ ನೀವೆಲ್ರೂ ಅಲ್ಲಿ ವೃಂದಾವನದ ಗೋಪಿ ಗೋಪಿಕೆಯರು ಆಗಿ ಬನ್ನಿ, ಅಲ್ಲಿ ನಿಮ್ಗೆ ಎಷ್ಟು ನೀವು ಬೇಡ ಅಂದ್ರೂ ನಾನೇ ನಿಮ್ಮ ಮೇಲೆ ಬಿದ್ಕೊಂಡ್ ಬಿದ್ಕೊಂಡು ಆಲಿಂಗನ ಮಾಡ್ಕೋತೀನಿ ಅಂತ ಹೇಳ್ತಾರೆ ಅಂತ ಆಚಾರ್ಯರು ಇಲ್ಲೊಂದು ವ್ಯಾಖ್ಯಾನ ಮಾಡ್ತಾರೆ. ಸೊ ಇಲ್ಲೂ ಕೂಡ ಇವಾಗ ನಾವು ನೋಡಿದ್ರೆ ಈ ಋಷಿಗಳು ನಮ್ಮನ್ನ ಆಲಿಂಗನ ಮಾಡ್ಕೊಳ್ಳಿ ಅಂತ ಕೇಳಿದಾಗ ಅದೇನು, ಅದು ಶಾರೀರಿಕವಾದ ಒಂದು ಆಸೆ ಅಲ್ಲ, ಅದು ಆಧ್ಯಾತ್ಮಿಕವಾಗಿ ನೋಡಿ ನಾವು ನೋಡ್ಬೇಕು. ಈ ಆತ್ಮ, ಈ ಜೀವಾತ್ಮನಿಗೆ ಪರಮಾತ್ಮನಲ್ಲಿ ಲೀನ ಆಗ್ಬೇಕು, ಅವರಲ್ಲಿ ಸೇರ್ಬೇಕು, ಆ ಒಂದು ಯೋಗ ಅವ್ರಿಗೆ ಸಿಗ್ಬೇಕು ಅನ್ನೋ ಆಸೆ ಅದು. ಸೊ ಅದನ್ನೇ ಅಲ್ಲಿ ಕೃಷ್ಣಾವತಾರದಲ್ಲಿ ಆ ಆಸೆಯನ್ನ ಭಗವಂತ ಪೂರೈಸ್ತಾನೆ. ಸೊ ಇಷ್ಟೆಲ್ಲ ವಿಷಯಗಳನ್ನ ನಾವು ಇವತ್ತು ತಿಳ್ಕೊಂಡಿದೀವಿ. ನೋಡಕ್ಕೆ ನಾವು ಮೇಲ್ನೋಟದಲ್ಲಿ ನೋಡಿದ್ರೆ ಇದಾಯ್ತು, ಇದ್ ನಡೀತು, ಅದ್ ನಡೀತು. ಆದ್ರೆ ನಮ್ಮ ಆಚಾರ್ಯರ ಕೃಪೆಯಿಂದ ನಮ್ಗೆ ಎಷ್ಟೊಂದ್ ದಿನ ಆಳವಾದ ಮಾತುಗಳು ನಾವು ಕಲ್ತ್ಕೋಬಹುದು ಇದರಿಂದ. ಸೊ ಅದಕ್ಕಾಗಿ ನಾವು ಕೃತಜ್ಞತೆಯನ್ನ ಸಲ್ಲಿಸೋಣ ಮತ್ತು ಶ್ರೀರಾಮನ ಕೃಪೆ, ಆಚಾರ್ಯರ ಕೃಪೆ ಸದಾ ನಮ್ಮ ಮೇಲೆ ಇರ್ಲಿ ಅಂತ ಪ್ರಾರ್ಥನೆ ಮಾಡಿ ಇವತ್ತಿಗಿಲ್ಲಿ ನಿಲ್ಸೋಣ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತಯಾ ನಂದಿತಾಖಿಲಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತ ಸಿಂಧವೇ ಜಿತರಾಕ್ಷಸರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ.
ಧನ್ಯವಾದ. ನಾಳೆ ಮತ್ತೆ ಮುಂದೆ ಈ ಕಥೆಯನ್ನು ನೋಡೋಣ. ನಮಸ್ಕಾರ.